ಇವತ್ತು ನಾನು ಇನ್ನೊಂದು ಪುಸ್ತಕನ ಪರಿಚಯ ಮಾಡ್ತೀನಿ. ರಾಷ್ಟ್ರಕವಿ kuvempu ಅವರು ಬರೆದ ಪುಸ್ತಕ ವಿಭೂತಿ ಪೂಜೆ. ಈ ವಿಭೂತಿ ಪೂಜೆಯಲ್ಲಿ ಕವಿ ಕಂಡ ವಿಭೂತಿ ಅಂದ್ರೆ ಏನು, ಕವಿಯಲ್ಲಿ ವಿಭೂತಿ ಅಂದ್ರೆ ಏನು ಅಂತ ತುಂಬಾ ಅದ್ಭುತವಾಗಿ ವಿವರಣೆ ಕೊಟ್ಟಿದ್ದಾರೆ. ಅದೇನು ಅಂತ ಓದ್ತೀನಿ ಬನ್ನಿ. ಮನುಷ್ಯ ಲೋಕದಲ್ಲಿ ಈ ವಿಭೂತಿ ನಾನಾ ರೀತಿಗಳಲ್ಲಿ ನಾನಾ ರೂಪಗಳಲ್ಲಿ ಅನಂತವಾಗಿ ಮೈದೋರುತ್ತದೆ. ಜೋಗದ ಜಲಪಾತದಿಂದ ಹಿಡಿದು ಮಹಾತ್ಮ ಗಾಂಧಿಯವರೆಗೂ, ವರ್ಣಶಿಲ್ಪಿ ರೋರಿಕ್ನಿಂದ ಹಿಡಿದು ವರ್ಣಯೋಗಿ ಶ್ರೀ ಅರವಿಂದರವರೆಗೂ ಭಗವದ್ಗೀತೆಯ 10ನೆಯ ಅಧ್ಯಾಯವೆಲ್ಲ ಈ ವಿಭೂತಿ ಯೋಗಕ್ಕೆ ಮೀಸಲಾಗಿದೆ. ಈ ವಿಭೂತಿ ಮನುಷ್ಯತ್ವಕ್ಕೆ ಮಾತ್ರ ಸೀಮಿತವಾದುದಲ್ಲ, ಅದರ ಆವಿರ್ಭಾವ ರೀತಿ ರೂಪಗಳಿಗೆ ಕೊನೆ ಮೊದಲಿಲ್ಲ. ತನ್ನ ವಿಭೂತಿಗಳನ್ನ ಕುರಿತು ಹೇಳುವಾಗ ಪೀಠಿಕೆಯಾಗಿ ಹೀಗೆ ಹೇಳುತ್ತದೆ ಭಗವದ್ವಾಣಿ: ನಾಸ್ತ್ಯಾಂತತೋ ವಿಸ್ತಾರಸ್ಯ ಮೇ. ಆ ವಿಭೂತಿ ಕೋಟಿಯ ಹೊರಹೊಮ್ಮಿಕೆಯ ವಿವಿಧತೆ ಸರ್ವಲೋಕವ್ಯಾಪ್ತವಾಗಿದೆ, ಸರ್ವತೋಮುಖವಾಗಿದೆ. ಬೆಟ್ಟ, ಹೊಳೆ, ಹಕ್ಕಿ, ಮೀಗ, ಮೀನು, ಮರಗಳಿಂದ ಹಿಡಿದು ಅವತಾರ ಋಷಿ, ಪ್ರವಾದಿ, ಯೋಗಿ, ಆಚಾರ್ಯ, ಕವಿಯವರೆಗೂ ಇನ್ನು ಮೀರಿ ಅದರ ಉಲ್ಲೇಖವಿದೆ.